ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಆ್ಯಂಡ್ ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ಲೇಟ್ ಆಗಿದೆ ಇವತ್ತು ನಮ್ಮ ಮನೇಲಿ ಆಯುಧ ಪೂಜೆ. ವಿಜಯದಶಮಿಯ ಹಿಂದಿನ ದಿನ ಆಯುಧ ಪೂಜೆನ ನಾವು ಮನೇಲಿ ಮಾಡ್ತೀವಿ ಆ್ಯಂಡ್ ಎಲ್ಲರೂ ಮಾಡ್ತಾರೆ ಆಯುಧ ಪೂಜೆನ. ಇದು ಆಯುಧ ಪೂಜೆಯ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯೂಶ್ವಲಿ 4:30ಗೆ ಎದ್ದೇಳೋಳು, ಇವತ್ತು ನನಗೆ ರಜೆ. ಸೊ 5, 5:30, 5:45 ಆಗ್ತಿದ್ದಾಗ ಆರಾಮಾಗಿ ಮಾಡ್ಬೋದು ಪೂಜೆನ ಅಂತ ಅಂದ್ಕೊಂಡು ಲೇಟ್ ಆಗಿದ್ದೀನಿ. ಇನ್ನೂ ಬನ್ನಿ ಮರಕ್ಕೂ ಹೋಗಿ ಬಂದಿಲ್ಲ, ಆಲ್ಮೋಸ್ಟ್ 7:30 ಆಗಿದೆ. ಪಟ ಪಟ ಅಂತ ಪೂಜೆ ಮಾಡಿಬಿಟ್ಟು ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದು ಆ್ಯಂಡ್ ನನ್ನ ಆಯುಧ ಪೂಜೆಯ ವ್ಲಾಗ್ ಏನೆಲ್ಲ ಮಾಡ್ತೀನಿ ಆ್ಯಂಡ್ ಈ ದಿನ ಅಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. And once again ಆಯುಧ ಪೂಜೆಯ ಶುಭಾಶಯಗಳು. ಮಜಾ ಮಾಡಿ.
ಈ ಆಯುಧ ಪೂಜೆ ಅಂದರೆ ಏನು, ಈ ಆಯುಧ ಪೂಜೆ ಮಹತ್ವ ಮತ್ತು ಈ ಆಯುಧ ಪೂಜೆ ಯಾಕೆ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಆಯುಧ ಪೂಜೆ ಅಂದರೆ ನಮ್ಮ ದಿನನಿತ್ಯದಲ್ಲಿ ಬಳಸೋ ಎಲ್ಲ ಸಾಧನಗಳನ್ನು ದೇವರ ರೂಪವಾಗಿ ಭಾವಿಸಿ ಗೌರವಿಸೋ ಒಂದು ದಿನ. ಪುರಾಣಗಳಲ್ಲಿ ಹೇಳಿರೋಂತೆ ಮಹಿಷಾಸುರನ ವಿರುದ್ಧ ಯುದ್ಧ ಮಾಡೋ ಮುನ್ನ ದುರ್ಗಾದೇವಿ ತಮ್ಮ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಪೂಜಿಸಿ ಶಕ್ತಿಯನ್ನು ತುಂಬಿಕೊಂಡಿರ್ತಾರೆ. ಅದಾದಮೇಲೆ ಅವಳು ಅಂದರೆ ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಿ ಜಗತ್ತಿಗೆ ವಿಜಯ ತಂದುಕೊಡ್ತಾರೆ. ಅದೇ ಸಂಪ್ರದಾಯದಿಂದನೇ ಆಯುಧ ಪೂಜೆ ಶುರು ಆಗುತ್ತೆ. ಇನ್ನೊಂದು ಕತೆ ಮಹಾಭಾರತದಲ್ಲಿದೆ. ಪಾಂಡವರ ಅಜ್ಞಾತವಾಸ ಸಮಯದಲ್ಲಿ ಅರ್ಜುನ ತನ್ನ ಎಲ್ಲ ಅಸ್ತ್ರಾಸ್ತ್ರಗಳನ್ನು ಶಮಿ ಮರದಲ್ಲಿ ಅಂದರೆ ಬನ್ನಿ ಮರದ ಅಡಿಯಲ್ಲಿ ಅಡಗಿಸಿರ್ತಾನೆ. ವಿಜಯದಶಮಿ ದಿನನೇ ಅವನು ಅಂದರೆ ಅರ್ಜುನ ಆ ಶಸ್ತ್ರಗಳನ್ನ ಮರಳಿ ತಗೊಬಂದು ಪೂಜೆ ಮಾಡಿ ಯುದ್ಧದಲ್ಲಿ ಜಯ ಸಾಧಿಸಿರ್ತಾನೆ. ಇದರಿಂದನೇ ಆಯುಧ ಪೂಜೆ ವಿಜಯದ ಸಂಕೇತ ಅಂತ ಹೇಳ್ತಾರೆ. ಇವತ್ತಿನ ದಿನ ಅಂದರೆ ಆಯುಧ ಪೂಜೆ ದಿನ ನಾವು ಮನೆಯಲ್ಲಿ ಇರೋ ವಾಹನಗಳನ್ನ ಅಂದರೆ ಬೈಕ್, ಕಾರು ಮತ್ತು ಕೃಷಿ ಸಾಧನಗಳು, ಅಡುಗೆ ಪಾತ್ರೆಗಳು ಮತ್ತು ಪುಸ್ತಕ, ಬುಕ್ಕು, ಪೆನ್, ಕಂಪ್ಯೂಟರ್ ಮಷೀನು, ಯಾವ್ಯಾವ ಉಪಕರಣ ಇರುತ್ತೋ ನಮ್ಮ ಜೀವನವನ್ನು ಸುಲಭ ಯಾವ್ದು ಮಾಡುತ್ತೋ ಅವನ್ನ ದೇವರ ರೂಪವಾಗಿ ಭಾವಿಸಿ ಪೂಜೆ ಮಾಡ್ತೇವೆ. ಇದರ ಸಂದೇಶ ಇಷ್ಟೇ, ಯಾವ ಕೆಲಸ ಮಾಡಿದ್ರೂ ಕೂಡ ಅದಕ್ಕೆ ಉಪಯೋಗವಾಗುವ ಸಾಧನ ದೇವರ ಸಮಾನ ಅಂತ, ಅದನ್ನು ಗೌರವಿಸಿದ್ರೆ ಕೆಲಸದಲ್ಲಿ ಯಶಸ್ಸಂತೂ ಖಚಿತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿ ವರ್ಷ ನಾವೆಲ್ಲರೂ ಆಯುಧ ಪೂಜೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈ ಸಾಂಬ್ರಾಣಿ ಹೊಗೆನ ಮನೇಲಿ ಹಾಕೋಕೆ ಎರಡು ಕಾರಣಗಳಿದೆ. ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಶುಭ ಶಕ್ತಿ, ಶಾಂತಿ ಮತ್ತು ಪವಿತ್ರತೆ ತರುತ್ತೆ ಅಂತ ಒಂದು ನಂಬಿಕೆ. ದೇವ್ರ ಪೂಜೆ, ಹಬ್ಬ ಹರಿದಿನ ಸಂಭ್ರಮದಲ್ಲಿ ಹಚ್ಚೋದ್ರಿಂದ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಒಂದು ನಂಬಿಕೆ. ದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ತೂರಿ ಹಾಕುತ್ತೆ ಅಥವಾ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೈಜ್ಞಾನಿಕವಾಗಿ ಕಾರಣಗಳು ಕೂಡ ಇದೆ. ಸಾಂಬ್ರಾಣಿ ಹೊಗೆಯಲ್ಲಿ ನೈಸರ್ಗಿಕ ಔಷಧಿಯ ಗುಣಗಳಿದೆ ಅಂತ ಹೇಳ್ಬೋದು.
ಜೇನು ಮಕ್ಕಳಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಉಪಯೋಗ ಆಗಿ ಶೀತ ಜ್ವರ ತಡೆಯೋಕ್ಕೆ ಸಹಾಯ ಮಾಡುತ್ತೆ. ವಾತಾವರಣ ಸ್ವಚ್ಛಗೊಳಿಸೋಕೆ, ಕೀಟಗಳನ್ನ ದೂರ ಮಾಡುತ್ತೆ. ಹಾಗೆ ಮನಸ್ಸಿಗೆ ಶಾಂತಿ, ಒತ್ತಡ ಕಡಿಮೆ ಮಾಡೋ ಗುಣ ಹೊಂದಿದೆ.
ಏನು ಮಮ್ಮಿ, ಆಯುಧ ಪೂಜೆ ಜೋರ?
ಫುಲ್ ಜೋರು ನನ್ನ ಮಗಳು ಮಾಡಿಬಿಟ್ಟಾಳೆ ಇವತ್ತು.
ಈಗ ಅಲ್ಲಿಗೆ ಬನ್ನಿ ಮರಕ್ಕೆ.
ಬನ್ನಿ ಮರಕ್ಕೆ, ಬನ್ನಿ ಮರಕ್ಕೆ.
ಬನ್ನಿ ಮರಕ್ಕೆ ಹೊಂಟಿವಿ.
ಅಯ್ಯೋ ಸ್ವಾಮಿ ಅಂತ
ಮನೆ ಫುಲ್ ಸಾಂಬ್ರಾಣಿ ಹೊಗೆ ವಾಸನೆ. ಬನ್ನಿ ಮರಕ್ಕೆ 8 ಆಗೈತಿ. ಎಲ್ಲ ಫುಲ್ ಗಂಗೆ, ದೇವಸ್ಥಾನ, ದೇವ್ರುಗಳೆಲ್ಲ ಹೋಗ್ತಾ ಇದ್ದಾರೆ.
ಹಿಡ್ಕೊಳ ಮಗನೇ, ಅದು ಒರ್ಸ್ಕೊಳಕ್ ತರ್ತಿ.
ಬಂದು ಏನಾಯ್ತು ನುಂಗಿ ಆಯ್ತಾ? ಇವತ್ತು ಲೇಟ್ ಆಗಿದೆ ಆಯುಧ ಪೂಜೆದು, ಸ್ವಲ್ಪ ಲೇಟ್ ಆಯಿತು ಪೂಜೆ. ಲೇಜಿ ಅದೇ ಸ್ವಲ್ಪ, ಯಾಕಂದರೆ ರಜೆ ಅಂತ ಮಲ್ಕೊಬಿಟ್ಟೆ. ಸೊ ಇವತ್ತು ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ ಅಂತ ಹೇಳ್ತಾರಲ್ಲ, ಆ ರೀತಿ ಬಂದಿದ್ದಾನೆ, ನೆತ್ತಿ ಮೇಲೆ ಬಂದಿದ್ದಾನೆ. ಸನ್ಕಿಸ್ಟ್. ನನಗೆ ಆಯುಧ ಪೂಜೆ ಅಂತ ನೆನಪಾದ್ರೆ, ನಾವು ಸಣ್ಣವರಿದ್ದಾಗ ಬುಕ್ಕೆಲ್ಲ ಪೂಜೆಗೆ ಇಡ್ತಾ ಇದ್ರಲ್ವಾ, ಈಗಲೂ ಬುಕ್ನ ಪೂಜೆ ಮಾಡ್ತೀವಿ. ಬುಕ್ಕೆಲ್ಲ ಇಡಬೇಕಾದ್ರೆ ನಂದು ಕೊಡು ನಿಂದು ಕೊಡು ಅಂತ ಜಗಳ ಮಾಡ್ತಾಯಿದ್ವಿ ತಮ್ಮಂದ್ರ ಜೊತೆ. ತಮ್ಮ, ನಾವು, ನಾನೆಲ್ಲ, ಇಲ್ಲ ನಂದಿಡ್ಬೇಕು ನಂದಿಡ್ಬೇಕು, ಇಲ್ಲ ಅವನು ನಂದಿಡ್ಬೇಕು ಅಂತ ಅವನು, ಇಲ್ಲ ನಂದಿಡ್ಬೇಕಂತ ನಾನು, ಆ ರೀತಿ. ಕೊನೆಗೆ ಆಮೇಲೆ ಮನೇಲಿ ಯಾರ್ದೋ ಒಂದು ಸಿಕ್ಕಿದ್ದು ತೊಗೊಂಡು ಪೂಜೆ ಮಾಡ್ತಾಯಿದ್ರು ಅಷ್ಟೇ. ಆಮೇಲೆ ನಮ್ಮದೊಂದು ಟ್ರ್ಯಾಕ್ಸ್ ಇತ್ತು, ಆಮೇಲೆ ಟ್ರ್ಯಾಕ್ಟ್ರ್ ಅದೆಲ್ಲ ನಮ್ಮೂರಲ್ಲಿ ಮೆರವಣಿಗೆ ಹೋಗ್ತಾಯಿದ್ರು ಆಯುಧ ಪೂಜೆ ದಿನ. ಈಗ ಇಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ, ನಾನು ಹೊರಗೆ ನೋಡಿಲ್ಲ. ಕೂಡ್ಲಿಗಿಲೆಲ್ಲ ಮೆರವಣಿಗೆ ಮಾಡ್ತಾರೆ. ಎಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡಿಬಿಟ್ಟು ಹಾರ ಮತ್ತು ಬಾಳೆಕಂಬ ಎಲ್ಲ ಸಿಕ್ಸ್ಬಿಟ್ಟು ನಮ್ಮದು ಟ್ರ್ಯಾಕ್ಸ್ ತುಫಾನ್ ಎಲ್ಲ ಮೆರವಣಿಗೆ ಹೋಗ್ತಾಯಿತ್ತು. ಹಳೆ ದಿನಗಳು ಚೆನ್ನಾಗಿತ್ತು ಅಷ್ಟೇ. ಈಗ ಇಲ್ಲೇ ನಿಂತರೆ ನಮ್ಮಮ್ಮ ಪೂಜೆ ದೇವಸ್ಥಾನಕ್ಕೆ ಹೋಗ್ಬಂದು ಸಿಗ್ತೀನಿ. ನಮ್ಮಮ್ಮ ಮುಂದೆ ಹೋಗ್ತಾ ಇದ್ದಾರೆ ನನ್ನ ಬಿಟ್ಟು. ಮಮ್ಮಿ ಮಮ್ಮಿ ಏನು ಫುಲ್ ಫಾಸ್ಟ್ ಅದಿ?
ನೀನು ಮತ್ತೆ ಹೋದೆಲ್ಲ, ನೀನು ನಾನು ಮೀಟಿಗೆ ಅಂತ ಹೋತಿ, ನೀನು ಬರ್ತೀಯ ಅಂತ.
ಇವತ್ತಿನ ರಂಗೋಲಿ ಬನ್ನಿ ಕಾಳಮ್ಮನ ಮುಂದೆ. ಭರ್ಜರಿ ಪೂಜೆ ಮಾಡಿದ್ದಾರೆ ಯಾರೋ ಅಲ್ಲ ಮಮ್ಮಿ?
ಹ್ಞೂ.
ಸ್ಟಾರ್ಟ್ ಮಾಡಿ ಮಮ್ಮಿ. ಏ ಕರಿಯಾ, ಏ ಕರಿಯಾ, ಏ ಸಿಯಾ ಕರಿಯಾ. ಓ ಬಾಲ ಅಲ್ಲಾಡಿಸ್ತಾ ಇದೆ.
ಹಾಯ್, ಹ್ಯಾಪಿ ಆಯುಧ ಪೂಜೆ ಕರಿಯಾ, ಬಾಯ್. ಇದು ನಿನ್ನೆ ಮಾಡಿದಾರೆ ಅನ್ಸುತ್ತೆ ಮಮ್ಮಿ, ಪ್ರಸಾದ ಇತ್ತಲ್ಲ ಇದೆಲ್ಲ, ಲೋಟ ಎಲ್ಲ ಇಟ್ಟಿರೋದು. ನಿನ್ನೆ ಇಲ್ಲಿ ಪ್ರಸಾದ ಇತ್ತು ಬನ್ನಿ ಕಾಳಮ್ಮನ ಹತ್ರ. ಇಲ್ಲೆಲ್ಲ ಫುಲ್ ಜನ ಇದ್ರು. ಕಾಳಮ್ಮ ಮಿರ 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 ಮಿಂಚ್ತಾ ಇದ್ದಾಳೆ. ಹೊಸ ಸೀರೆ, ಬಳೆ, ಅರ್ಶಿನ, ಕುಂಕುಮ, ಚಂದ. ನಮ್ಮಮ್ಮ ದುರ್ಗಮ್ಮ. ಇವತ್ತು 9 ಅವತಾರಗಳು ನಮ್ಮಮ್ಮನ ಮೈಯಲ್ಲಿ ಬಂದಿತ್ತು.
ಇದು ಮೂರನೇ ವರ್ಷ ನನ್ನ ಅಕ್ಕ ಅವಳು ಹಬ್ಬ ಆಚರಿಸ್ತಾ ಇರೋದು ಅವಳ ಗಂಡನ ಮನೇಲಿ. ಅವಳಿಲ್ದೆ ನಮ್ಮ ಮನೇಲಿ ನಮಗೂ ಮೂರನೇ ವರ್ಷ. ಮಿಸ್ ಮಾಡ್ಕೊಳ್ತಾ ಇದ್ವಿ. ಅಂದರೆ ಮೂವರು ಒಟ್ಟಿಗೆ ಬರ್ತಾ ಇದ್ವಿ ಪ್ರತಿ ವರ್ಷ. ಬನ್ನಿ ಮರಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಫನ್ ಇರ್ತಾ ಇತ್ತು ಮೂವರ್ದು. ಸೊ ಅಮ್ಮ ಮಿಸ್ ಮಾಡ್ಕೊಳ್ತಿದ್ದಕ್ಕೆ ವಿಡಿಯೋ ಕಾಲ್ ಮಾಡಿದ್ವಿ ಅಲ್ಲೇ, ಅವಳಿಗೂ ದರ್ಶನ ಮಾಡ್ಸೋಣ ಅಂತ ಹೇಳಿ. ಹಾಗೆ ಜೊತೆಗೆ ಸುಭಾಷ್ ಅಂಕಲ್, ವೇದಾಂಟಿ ಕೂಡ ಮಾತಾಡಿದ್ರು. ಅಂದರೆ ಅಕ್ಕನ್ನ ಮಾವ ಅತ್ತೆ. ಚೆನ್ನಾಗಿತ್ತು, ಖುಷಿ ಆಯಿತು ಅಕ್ಕನ ಜೊತೆ ಅಲ್ಲಿ ಮಾತಾಡಿ. ಆ್ಯಂಡ್ ಅಮ್ಮ ಒಳ್ಳೇದಾಗ್ಲಿ ಗುಂಡ ಅಂತ ಎಲ್ಲ ಫುಲ್ ಹೇಳಿ.
ಚಂದ ಕಾಣ್ಸಕತ್ತಿ ಮಮ್ಮಿ. ಏನು ಮಿರ ಮಿರ ಮಿರ. ನಮ್ಮಮ್ಮ ಕಂಕಣ ಕಟ್ತಾ ಇದ್ದಾರೆ. ಏನು ಮಮ್ಮಿ ಸ್ಪೆಷಲ್?
ನನ್ನ ಮಗಳಿಗೆ ಬೇಗ ಮದುವೆ ಆಗಲಿ.
ಏ ಜೋಕ ಏ ಜೋಕ್ತಾ. ಈ ದಾರನ ಯಾಕೆ ಕಟ್ತಾರೆ ಮಮ್ಮಿ?
ಕಂಕಣ ಕಟ್ಟಿದಂಗೆ.
ಬನ್ನಿ ಕಾಳಮ್ಮಂಗ, ಬನ್ನಿ ಕಾಳಮ್ಮಂಗೆ.
ಮೊನ್ನೆ ನಿಮ್ಮ ದೊಡ್ಡಮ್ಮಗೆ ಹಾಕಿದ್ರು.
ಏನಂತಾರೆ?
ಮುತ್ತೈದೆಯರು ಶ್ರೇಷ್ಠ.
ಹೋ, ಏನಂತಾರೆ ಹೇಳಿ ಇದಕ್ಕೆ? ಐದೇಳು.
ಅಂಗನೂಲ್ ಅಂತ.
ಅಂಗನೂಲು. ಅಂಗನೂಲು ಅಂತಂದರೆ ಏನಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಮೇಡಮ್.
ಎಲ್ಲಿ?
ಇದು ಸುಜಾತ ಇದ್ರಾಗ ಸುಜಾತ ಹಾಸ್ಪಿಟಲ್ ಐತಲ್ರಿ ಮೇಡಮ್. ಇಷ್ಟು ವರ್ಷ ಮಾಡಿವ್ರಿ ಒಂದು 20. ನನ್ಗೆ ಕಾಲು ನೀರು ಬಿಡ್ತಾವ್ರಿ ಜಲ್ದಿ.
ಹೌದು. ಹಾಂ.
ನೀವು ಚೆನ್ನಾಗಿ ರೆಡಿಯಾಗಿ ಬರ್ತೀರಿ, ನೋಡ್ತಿರ್ತೀರಿ ಡೈಲಿ. ಈ ಪೂಜೆ ಮಾಡ್ತಾರೆ ತಾಯಿ ಮಗಳು ಅಂತೇಳಿ.
ಅಂದ್ರ ನಾವು ಅಲ್ಲಿ ನಮ್ಮ ಈಕಿ ಆಫೀಸ್ನಾಗ ಇತ್ತು, ನಮ್ಮ ಆಫೀಸ್ನಲ್ಲೇ ಇತ್ತು.
ಹ್ಞೂ ರೀ. ಹಾಂ ಹಾಂ, ಹೌದ್ರಿ.
ಆಗ ಅಮ್ಮ ಪ್ರಸಾದ ಕೊಡ್ತೀನಿ ನೋಡ್ಗ. ತಿಂತಾನ್ರಿ ಪ್ರಸಾದಪ್ಪ. ಯಾರು ಕರ್ಕೊಂಡ್?
ಬಾಯ್ ಮಾಡು ಮನೆಗೆ, ಅಜ್ಜಿಗೆ ಬಾಯ್ ಮಾಡು.
ಟಾಟಾ ಬಾಯ್. ಓತೆ ಅಮ್ಮರ್ ಕೊಡೋತೆ ಮತ್ತೆ ಯಾವ ಮನೆ.
ಬಾಯ್, ನಾವು ಮನೆಗೆ ಹೋಗೋಣ. ಬಾಯ್
ಇನ್ನ ಒಂದು ಜಳಕ ಆಗಿಲ್ರಿ ಮೇಡಮ್.
ಬಾಯ್. ಈಗ ಬಾಯ್ ಮಾಡು.
ಈಗ ಮಾಡಿ, ಜಲ್ದಿ ಮಾಡ, ಟಾಟಾ ಮಾಡ.
ಯಾಗ್ಲೇ ನಕ್ಕ, ಇವಾಗ ನಗ್ತಿಲ್ಲ.
ನಾಗಿಲ್ಲ ನೋಡ್ರಿ.
ಬಾಯ್ ರೋಹನ್, ಬಾಯ್.
ಟಾಟಾ.
ಮುಗಿಸಿ ಗೋಯಿಂಗ್ ಬ್ಯಾಕ್ ಟು ಹೋಮ್. ಚಿತ್ರಾನ್ನ ಮಾಡಿಯಾ?
ಹ್ಮ್.
ಪುಳಿಯೋಗರೆ ಮಾಡಿಯಾ?
ಪುಳಿಯೋಗರೆ.
ತುಳಸಿ ದೇವಿಗೆ ಇಷ್ಟ ಪುಳಿಯೋಗರೆ. ಬನ್ನಿ ಮರಕ್ಕೆ ಹೋಗಿ ಬಂದು ನನ್ನ ಗಾಡಿ ಪೂಜೆ ಮಾಡಿದ್ವಿ. ಆಬ್ವಿಯಸ್ಲಿ ಆಯುಧ ಪೂಜೆ ದಿನ ಗಾಡಿ ಪೂಜೆ ಮಾಡಲೇಬೇಕು, ಪ್ರತಿ ಅಮಾವಾಸ್ಯೆಗೂ ಮಾಡ್ತೀನಿ. ಆ್ಯಂಡ್ ಇವತ್ತು ಸ್ಪೆಷಲ್ ಅಂತಲೇ ಹೇಳ್ಬೋದು. ಮತ್ತು ನನ್ನ ಗಾಡಿ ತೊಗೊಂಡು 10 ವರ್ಷ ಆಯಿತು. ಕೊಚ್ಚೆಲಿ, ಆ ಮಳೆಯಲ್ಲಿ, ಬಿಸಿಲಲ್ಲಿ ಪ್ರತಿಯೊಂದರಲ್ಲೂ ನನ್ನ ಜೊತೆ ಇದ್ದೆ ಅಂತಲೇ ಹೇಳ್ಬೋದು. ಗುಂಡೀಲಿ ಹಾಕಿದ್ದೀನಿ, ಎಲ್ಲ ಕಡೆ ಓಡಾಡಿದ್ದೀನಿ ನನ್ನ ಗಾಡಿನ. ನನ್ನ ಜೊತೆ ಇರೋದು ಇದೊಂದು ಗಾಡಿ. ಆಫೀಸ್ಗೆ ಹೋಗೋ ಟೈಮಲ್ಲಿ ಆನ್ ಆಗದೆ ಇದ್ದಾಗ ಅದ್ರ ಮೇಲೆ ಕೂಗಾಡಿದ್ದೀನಿ, ರೇಗಾಡಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ. ಅದೇ ಬೇಗ ಆನ್ ಆದಾಗ ಖುಷಿ ಪಟ್ಟಿದ್ದೀನಿ. ತುಂಬ ಮೆಮೊರೀಸ್ ಇದೆ ಈ ಒಂದು ನನ್ನ ಗಾಡಿ ಜೊತೆ. ಚೇಂಜ್ ಮಾಡು ಅಂತ ಹೇಳ್ತಾ ಇದ್ದಾರೆ ನನ್ನಮ್ಮ, ಬಟ್ ನನಗೆ ಚೇಂಜ್ ಮಾಡೋಕ್ಕೆ ಇನ್ನೂ ಮನಸ್ಸಿಲ್ಲ. ಆ ಕಾಲ ಯಾವಾಗ ಕೂಡ್ ಬರುತ್ತೆ ಅಂತ ಇನ್ನು ನೋಡಬೇಕು. ಇದಾಗಿತ್ತು ನಮ್ಮ ಮನೆಯ ಆಯುಧ ಪೂಜೆ. ನಿಮ್ಮ ಮನೇಲಿ ಹೇಗಿತ್ತು ಆಯುಧ ಪೂಜೆ ಅಂತಂದು ಕಮೆಂಟ್ ಮಾಡಿ ತಿಳಿಸಿ. ಆಯುಧ ಪೂಜೆ ಮಹತ್ವ ಮತ್ತು ಆಯುಧ ಪೂಜೆ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಗಾಡಿ.
नवमं सिद्धिदात्री च।